ಹಾಗಾದ್ರೆ ನೀನು ಯಾಕೆ ಲಕ್ಷ್ಮಿನೇ ಸಾಕಂದರೆ, ಭಗವಂತ ಉತ್ತಮವಾದ ಮಾತನ್ನು ಹೇಳ್ತಾ ಇದ್ದಾನೆ. ಸನ್ಯಮೇಂದ್ರಿಯ ಗ್ರಾಮಂ ಸರ್ವತ್ರ ಸಮಬುದ್ಧಯ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಇಂದ್ರಿಯ ನಿಗ್ರಹ ಮಾಡಿಕೊಂಡು ಲಕ್ಷ್ಮಿಯ ಉಪಾಸನೆ ಮಾಡಬೇಕಾಗತ್ತೆ. ಲಕ್ಷ್ಮೀ ಉಪಾಸನೆ ಅಷ್ಟು ಸುಲಭ ಸಾಧ್ಯ ಅಲ್ಲ. ಎಲ್ಲ ಇಂದ್ರಿಯವನ್ನು ನಿಗ್ರಹ ಮಾಡಿಕೊಂಡು ಲಕ್ಷ್ಮಿಯಲ್ಲಿಯೂ ಕೂಡ ನನ್ನನ್ನೇ ಯಾರು ಉಪಾಸನೆ ಮಾಡ್ತಾ ಇದ್ದಾರೆ, ತೇ ಪ್ರಾಪ್ನುವಂತಿ ಮಾಮೇವ, ಅವ್ರ ಕಡೆಗೆ ನನ್ನನ್ನೇ ಹೊಂತಾರೆ. ಆದರೆ ಲಕ್ಷ್ಮಿಯ ಮಾರ್ಗವಾಗಿ ನನ್ನ ಬಳಿಗೆ ಬರೋದಿದೆಯಲ್ಲ, ಅಷ್ಟು ಸುಲಭದ ಸಾಧ್ಯ ಅಲ್ಲ. ಯಾಕೆ, ಏನು ಪ್ರಾಬ್ಲಮ್ಮು? ಕೃಷ್ಣ ಹೇಳ್ತಾನೆ, ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತ ಸಕ್ತಚೇತಸಾಂ ಅವ್ಯಕ್ತ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ಇದು ಈ ಉಪಾಸನಾ ಮಾರ್ಗ ಏನಿದೆ ನಾರಾಯಣನನ್ನು ಬಿಟ್ಟು, ಇದು ಲಕ್ಷ್ಮಿ ಮಾತ್ರ ಅಲ್ಲ, ನೀವು ಯಾವ ದೇವ್ರನ್ನ ಹಿಡ್ಕೊಂಡೋದ್ರೂ ನನ್ನ ಹತ್ರಕ್ಕೆ ಬರಬೇಕು. ಆಕಾಶಾತ್ ಪತಿತಂತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ. ನೀವು ಎಲ್ಲಿ ಯಾವ ದೇವ್ರಿಗೆ ಅಡ್ಡ ಬಿದ್ದರೂ, ಯಾವ ದೇವರಿಗೆ ಸುತ್ತು ಬಂದರೂ ಅದು ಯಾರಿಗೂ ಹೋಗುತ್ತೆ? ಅದೆಲ್ಲ ಭಗವಂತನಿಗೆ. ತಿಳಿದು ಮಾಡಿದರೆ ಬಹಳ ಬೇಗ ಅನುಗ್ರಹ ಆಗುತ್ತೆ. ತಿಳಿಯದೆ ಮಾಡಿದ್ರೆ ಅನುಗ್ರಹ ಆಗಬಹುದು, ಆಗದೇನೂ ಇರಬಹುದು. ತಿಳುವಳಿಕೆಯಲ್ಲಿ ತಪ್ಪಾದರೆ ಆಗ್ರಹ ನಿಗ್ರಹಗಳೇ ಜಾಸ್ತಿ ಆಗುತ್ತೆ ವಿನ ಅನುಗ್ರಹ ಆಗೋಲ್ಲ. ಯಾರು ಅವ್ಯಕ್ತ ತತ್ವಾಭಿಮಾನಿಯಾದ, ಪ್ರಕೃತಿಗೆ ಅಭಿಮಾನಿಯಾದ ಲಕ್ಷ್ಮೀದೇವಿಯ ಉಪಾಸನೆಯಲ್ಲಿ ತೊಡಗಿದ್ದಾರೆ ಜನ, ಲಕ್ಷ್ಮಿಯ ನಿರಂತರ ಉಪಾಸನೆ ಮಾಡ್ತಾರೆ. ಅವರು ನಾರಾಯಣನನ್ನು ಬದಿಗಿಟ್ಟಿರ್ತಾರೆ. ನಾರಾಯಣ ಇಲ್ದಿದ್ರೂ ನಡೆಯತ್ತೆ, ಲಕ್ಷ್ಮೀ ಒಬ್ಬಳೇ ಸಾಕು ಅಂತ ಹೇಳಿರ್ತಾರೆ. ಅವರು ಅತ್ಯಂತವಾದ ಕ್ಲೇಶ ದುಃಖವನ್ನೇ ಹೊಂತಾರೆ. ಅವ್ಯಕ್ತೋಪಾಸನೆಯಿಂದ ಸಿಗುವ ನನ್ನ ಪ್ರಾಪ್ತಿಯ ಮಾರ್ಗ ದುಃಖಕರವಾದ ಮಾರ್ಗ. ಇದು ಪ್ರಮಾಣ ಸಿದ್ಧವಾಗಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ನಾವು ಪುರಾಣಗಳಲ್ಲಿ ನೋಡಬಹುದಾದ ಎರಡು ಕಥೆಗಳು. ಲಕ್ಷ್ಮೀನ ಹಿಡಿದವರು ನಾರಾಯಣನ ಹಿಡಿದವ್ರಿಗೆ ವ್ಯತ್ಯಾಸ ಏನು ಅಂತ. ಕೆಲವರಿಗೆ ನಾರಾಯಣ ಬೇಡ, ಲಕ್ಷ್ಮೀ ಮಾತ್ರ ಸಾಕು.
ಯಾರದು? ರಾವಣ ಅಂಡ್ ಕಂಪ್ನಿ. ರಾವಣಂಗೆ ರಾಮ ಬೇಡ, ಲಕ್ಷ್ಮಿ ಇದ್ದರೆ ಎಲ್ಲ ಸುಖ ಸಿಗತ್ತೆ ಅಂತ ಸೀತೆಯನ್ನು ಹೊತ್ಕೊಂಡೇ ಬಂದ. ಸೀತೆಯನ್ನು ಹಿಡಿದದ್ದಕ್ಕೆ ಹನುಮಂತ ಹೇಳ್ದ, ಸಪುತ್ರ ಮಿತ್ರ ಬಾಂಧವೋ ವಿನಾಶಮಾಶು ಯಾಸ್ಯಸಿ. ನೀನು ನಾರಾಯಣನನ್ನು ಮರೆತು ಲಕ್ಷ್ಮಿಯನ್ನು ಹಿಡಿದು ಸುಖ ಸಿಗತ್ತೆ ಅಂತ ಅವ್ಯಕ್ತ ತತ್ವದ ಉಪಾಸನೆ ಕೂತಿ ಎಲ್ಲಿಯಾದರೂ ಎಡವಟ್ಟಾಯಿತು. ಅಲ್ಲ, ಲಕ್ಷ್ಮೀ ಉಪಾಸನೆ ಮಾಡುವವರು ಅಂತರ್ಯಾಮಿಯಾಗಿ ಭಗವಂತ ಇದ್ದಾನೆ, ಲಕ್ಷ್ಮಿ ಏನು ಕೊಟ್ಟರು ಅದರೊಳಗಿರುವ ಭಗವಂತನ ನಾರಾಯಣನ ರೂಪವೇ ಕೊಡಬೇಕು ಅನ್ನುವ ಅರಿವಿಲ್ಲದೆ ಲಕ್ಷ್ಮಿಯೇ ಸ್ವತಂತ್ರವಾಗಿ ಕೊಡ್ತಾಳೆ ಅಂತ ಯಾರು ತಿಳಿದರೆ ಅವರ ಉಪಾಸನೆ ರಾವಣನ ಉಪಾಸನೆ ಇದ್ದ ಹಾಗೆ ಆಗಿಬಿಡುತ್ತೆ. ರಾಮನಿಗೆ ಅತ್ಯಂತ ಪ್ರಿಯಳಾದಂಥ ಸೀತಾದೇವಿಯನ್ನು ಹೇ ರಾವಣ, ರಾಮನಿಗೆ ಮರಳಿ ಒಪ್ಪಿಸು, ಅವನು ಕರುಣಾ ಸಮುದ್ರ, ನಿನ್ನ ತಪ್ಪುಗಳನ್ನೆಲ್ಲ ಮಲ್ಲಿಸ್ತಾನೆ. ನೀನೇನಾದರೂ ನನ್ನ ಮಾತು ಕೇಳಲಿಲ್ಲ, ನನಗಿದೇ ಸುಖಕ್ಕೆ ಸಾಧನ ಅಂತ ತಿಳ್ಕೊಂಡು ಈ ಸೀತೆಯನ್ನೇನಾರು ಹಿಡ್ಕೊಂಡು ಹೀಗೆ ಕೂತಿ ಸಪುತ್ರ ಮಿತ್ರ ಬಾಂಧವೋ, ನೀನು ಒಬ್ಬ ಅಲ್ಲ, ನಿನ್ನನ್ನು ನಂಬ್ಕೊಂಡಿರ್ತಾರಲ್ಲ ಅವರೆಲ್ಲರೂ ಹಾಳಾಗಿ ಹೋಗ್ತಾರೆ. ಇದು ಹನುಮಂತ ದೇವ್ರ ಜಾತಕ ನೋಡಿ ಹೇಳಲಿಲ್ಲ ರೀ, ಅವು ಹೇಳಿದ್ದೆಲ್ಲ ಹಾಗೆ ಆಯ್ತ್ರಿ. ಒಬ್ಬರೇ ಒಬ್ಬರು ಉಳಿಲಿಲ್ಲ, ಎಲ್ಲ ಸತ್ರು. ರಾವಣ ಸರ್ವನಾಶ ಆದ. ಎಷ್ಟಿತ್ತು ಏನೆಲ್ಲ ಇತ್ತು, ಆದರೂ ಕೂಡ ದೇವರನ್ನು ಬದಿಗಿಟ್ಟು ಸೀತೆಯನ್ನು ಹಿಡಿದದ್ದಕ್ಕೆ ಹೀಗಾಗೋದಾದರೆ ನಾವೇನಾದರೂ ದೇವರು ಬೇಡ ಅಂತ ಬರೀ ಭಾಗ್ಯದ ಲಕ್ಷ್ಮಿ. ಅದೇ ಶ್ರೀ ಹನುಮಂತ ದೇವರು ಬಗೆ ಬಗೆಯಿಂದ ರಾಮನ ಆರಾಧನೆ ಮಾಡಿದ್ದಾರೆ. ಇಡೀ ರಾಮಾಯಣದ ಒಳಗೆ ನೀವು ಹನುಮಂತ ದೇವರನ್ನು ನೋಡಿದ್ರೆ ಎಂಥ ಅದ್ಭುತವಾದ ಸೇವೆಯನ್ನು ರಾಮನ ಪ್ರೀತಿಗಾಗಿ ಹನುಮಂತ ದೇವರು ಮಾಡಿದ್ದಾರೆ. ಹನುಮಂತನ ಸೇವೆಗೆ ಮೆಚ್ಚಿ ರಾಮ ತನ್ನ ಸ್ವಾತ್ಮನ ತನ್ನನ್ನೇ ತಾನು ಹನುಮಂತನಿಗೆ ಕೊಟ್ಟ. ಮುಂದೆ ಒಂದು ಪ್ರಸಂಗ, ರಾಮದೇವರ ಪಟ್ಟಾಭಿಷೇಕದಲ್ಲಿ ಒಂದು ಮುತ್ತಿನ ಮಾಲೆಯನ್ನು ತೆಗೆದು ರಾಮ ಸೀತೆಯ ಕೈ ಕೊಟ್ಟು, ಈ ಸಭೆ ಒಳಗೆ ಕುಳಿತಿರುವವರಲ್ಲಿ ಯಾರು ನಿನಗೆ ಅತ್ಯಂತ ಪ್ರಿಯರೋ ಅವರಿಗೆ ಕೊಡು ಅಂದಾಗ ಸೀತೆ ಯಾರಿಗೆ ಕೊಟ್ಟದ್ದು ಅಂದರೆ ಹನುಮಂತ ದೇವರಿಗೆ. ಮಣಿಮಂಜುಮಾಲ ವ್ಯಾಜೇನ ದೀರ್ಘಾಂ ಕರುಣಾಂಬ ಬಂಧ. ರಾಮನನ್ನು ಹಿಡಿದದ್ದಕ್ಕೆ ಸೀತೆಯ ಅನುಗ್ರಹವೂ ಸಿಕ್ತು, ಸೀತೆಯನ್ನು ಹಿಡಿದದ್ದಕ್ಕೆ ಸರ್ವನಾಶವಾಗಿ ಹೋದ.
ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನ ನೆಪ ಮಾಡಿಕೊಂಡು ಹೇಳ್ತಾ ಇದ್ದಾನೆ, ಕ್ಲೇಶೋ ಅಧಿಕತರಸ್ತೇಷಾಂ ಅವ್ಯಕ್ತಾಸಕ್ತ ಚೇತಸಾಂ ಅವ್ಯಕ್ತ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ಇದು ಪ್ರಮಾಣ ಸಿದ್ಧವಾದ ಮಾತಪ್ಪ. ಅವ್ಯಕ್ತ ಶಬ್ದವಾಚ್ಯಳಾದಂತಹ ಲಕ್ಷ್ಮಿಯ ಉಪಾಸನೆಯಿಂದ ಮುಕ್ತಿ ಸಾಧ್ಯ. ಆದರೆ ಉಪಾಸನೆ ಅಷ್ಟು ಸುಲಭ ಅಲ್ಲ. ಲಕ್ಷ್ಮೀ ಉಪಾಸನೆ ಮಾಡ್ತಾ ಇದ್ದೇವೆ ಅಂತ ಭಗವಂತನ ಆರಾಧನೆಯನ್ನು ಬಿಡುವ ಹಾಗಿಲ್ಲ. ಕೇವಲ ಲಕ್ಷ್ಮಿಯ ಉಪಾಸನೆ ತಾರಕ, ಮೋಕ್ಷಕ್ಕೆ ಸಾಧಕ ಅಲ್ಲ. ಯಾರು ಪತಿಯಾದ ಪರಮಾತ್ಮನನ್ನು ಬಿಟ್ಟು ತನ್ನ ಪೂಜೆ ಮಾಡ್ತಾರೆ ಅವರ ಪೂಜೆಯನ್ನು ಲಕ್ಷ್ಮೀ ಸ್ವೀಕಾರ ಮಾಡೋದೂ ಇಲ್ಲ. ನೀವು ನೋಡಿ, ನಿಮ್ಮ ಮಗನ ಮದುವೆ ಕರಿಬೇಕು ಅಂತ ಯಾರ್ದೋ ಮನೆಗೆ ಹೋಗಿರ್ತೀರಿ, ಗಂಡ ಹೆಂಡತಿ ಕೂತಿರ್ತಾರೆ. ಅವರಿಗೆ ಇನ್ವಿಟೇಷನ್ ಕೊಡುವಾಗ ಅವ್ರ ಹೆಂಡ್ತಿಗೆ ಹೇಳಿ, ನಿಮ್ಮ ಯಜಮಾನ್ರನ್ನ ನಂಬ್ಕೊಳ್ಳೋಕ್ಕಾಗಲ್ಲ, ಅವ್ರನ್ನ ಬಿಟ್ಟುಬಿಡಿ, ನೀವು ಬನ್ನಿ ಮದುವೆಗೆ, ಇಷ್ಟನ್ನಿ. ನಿಜವಾಗಿ ಪತಿವ್ರತೆ ಆಗಿದ್ದರೆ, ಉತ್ತಮ ಹೆಂಡತಿ ಆಗಿದ್ದರೆ ಗಂಡನ ಬಿಟ್ಟು ಬರಲಿಕ್ಕೆ ರೆಡಿ ಆಗ್ತಾಳ? ಇನ್ನು ಅವ್ಯಾಕೃತ ಗೃಹಸ್ಥಾಯ ರಮಾ ಪ್ರಣಯಿನೇ ನಮಃ ಅಂತ ಆಚಾರ್ಯರು ಅನಾದಿ ದಂಪತಿಗಳು ಅಂತ ಅವರನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಅಂದ ಮೇಲೆ ಪತಿಯನ್ನು ಬಿಟ್ಟು ಯಾರು ಮಹಾಲಕ್ಷ್ಮಿಯ ಉಪಾಸನೆಯನ್ನು ಮಾಡ್ತಾ ಇದ್ದಾರೆ, ಆ ಉಪಾಸನೆಯನ್ನು ಲಕ್ಷ್ಮಿ ಕೂಡ ಮೆಚ್ಚೋಲ್ಲ. ಹಾಗಾಗಿ ಕೇವಲ ಲಕ್ಷ್ಮಿಯ ಉಪಾಸನೆಯನ್ನು ಮಾಡಿದರೂ ಕೂಡ ಮೋಕ್ಷಕ್ಕೆ ಹೋದ ಮೇಲೆ ಆ ಭಗವಂತನನ್ನೇ ಹೊಂದಬೇಕು. ಆದ್ದರಿಂದ ಲಕ್ಷ್ಮೀ ಉಪಾಸನೆಗಿಂತಲೂ ನಾರಾಯಣನ ಉಪಾಸನೆ ಮೋಕ್ಷಕ್ಕೆ ಉತ್ತಮವಾದ ಶ್ರೇಯಸ್ಕರವಾದ ಮಾರ್ಗ ಅಂತ ಹೇಳ್ತಾ ಇದ್ದ. ಯಾಕಂದರೆ ಲಕ್ಷ್ಮೀ ಉಪಾಸನೆ ಮಾಡುವಾಗ ವಿಶೇಷ ಇಂದ್ರಿಯ ನಿಗ್ರಹ ಬೇಕು. ಏನಾದರೂ ಒಂದು ಸಣ್ಣ ತಪ್ಪು ನಡೆದರೂ ಲಕ್ಷ್ಮೀ ಉಪಾಸನೆ ಮಾಡುವಾಗ ಒಂದು ಸಣ್ಣ ತಪ್ಪು ನಡೆದರೂ ಕೂಡ ಅದು ಬಹಳ ದೊಡ್ಡ ಅನರ್ಥಕ್ಕೆ ಕಾರಣ ಆಗುತ್ತೆ. ಆದರೆ ನಾರಾಯಣನ ಉಪಾಸನೆಯಲ್ಲಿ ಈ ಪ್ರಾಬ್ಲಮ್ ಇಲ್ಲ ರೀ. ಎಷ್ಟು ತಪ್ಪು ಮಾಡೇ ಮಾಡ್ತೀವಿ, ಮಧ್ಯೆ ಮಧ್ಯೆ ಮಂತ್ರ ತಂತ್ರ ಸ್ವರ ವರ್ಣ ಎಷ್ಟು ಲೋಪದೋಷಗಳಾದರೂ ನಾವು ಮಾಡುವ ಸಾವಿರ ಸಾವಿರ ತಪ್ಪುಗಳನ್ನು ಮನ್ನಿಸುವಾತ ಪರಮಾತ್ಮ. ದಾಸರಾಯರು ವರ್ಣನೆ ಮಾಡ್ತಾರೆ, ಪಾಪಕರ್ಮವ ಸಹಿಸುವಡೆ ಲಕುಮೀಪತಿಗೆ ಸಮನಾದ ದ್ವಿಜರನು. 14 ಲೋಕದಲ್ಲಿ ಆ ಭಗವಂತ ನಾವು ಮಾಡುವ ತಪ್ಪುಗಳನ್ನು ಕ್ಷಮ ಮಾಡುವ ಹಾಗೆ ಮತ್ಯಾವ ದೇವತೆಗಳು ಮಾಡಲ್ಲ.
ಯಾರಾದರೂ ಮಾಡ್ಬೋದು, ಲಕ್ಷ್ಮಿ ಅಂತೂ ಮಾಡೋದೇ ಇಲ್ಲ. ಯಾಕೆಂದರೆ ನಾರಾಯಣನ ಬಿಟ್ಟು ಉಪಾಸನೆ ಮಾಡ್ತಿರೋದೇ ಅವಳಿಗೆ ಸಿಟ್ಟಿರುತ್ತೆ. ಆ ಉಪಾಸನೆಯಲ್ಲೂ ತಪ್ಪು ಮಾಡಿದ್ರಿ ಅಂತಾದರೆ ಲಕ್ಷ್ಮಿ ಎಂದೂ ಕೂಡ ಕ್ಷಮ ಮಾಡೋಲ್ಲ. ಮತ್ತು ಲಕ್ಷ್ಮಿಯನ್ನು ಉಪಾಸನೆ ಮಾಡಿ ಮೋಕ್ಷವನ್ನು ಪಡೆಯೋದೇನಿದೆ, ಇದು ಸುತ್ತು ಬರುವ ದಾರಿ, ನೇರ ಮಾರ್ಗ, ರುಜು ಮಾರ್ಗ ಅಲ್ಲ, ಬಳಸು ದಾರಿ. ನೇರ ನಾರಾಯಣನ ಉಪಾಸನೆ ಇದು ನೇರವಾದ ಸಹಜವಾದ ಮಾರ್ಗ, ಸುಲಭ ಮಾರ್ಗ, ಶೀಘ್ರದಲ್ಲಿ ಫಲವನ್ನು ಕೊಡುವಂತಹ ಮಾರ್ಗ. ಆದ್ದರಿಂದ ನಾರಾಯಣನ ಉಪಾಸನೆ, ಕೃಷ್ಣನ ಉಪಾಸನೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಲ್ಲ, ಯಾಕೆ ನಾರಾಯಣ ಮನುಷ್ಯರು ಮಾಡುವ ತಪ್ಪುಗಳನ್ನು ಕ್ಷಮಿಸುವಂತೆ ಲಕ್ಷ್ಮಿ ಹೇಳಿ ಕೇಳಿ ತಾಯಿ ಅವಳು ಕ್ಷಮ ಮಾಡಬಹುದಲ್ಲ ಅಂದರೆ ಮಾಡಲ್ಲಂತೆ. ಯಾಕಂದರೆ ಮಾಡುವ ಸ್ವಾತಂತ್ರ್ಯ ಅವಳಿಗಿಲ್ಲ. ಸ್ವಾತಂತ್ರ್ಯ ಇರೋದು ನಾರಾಯಣನಿಗೆ ಮಾತ್ರ, ಲಕ್ಷ್ಮಿಗೆ ಆ ಬಗೆಯ ಸ್ವಾತಂತ್ರ್ಯ ಇಲ್ಲ. ಸ್ವತಂತ್ರನಾದ ಭಗವಂತ ಸ್ವೇಚ್ಛೆಯಿಂದ ವರ್ತನೆ ಮಾಡ್ತಾನೆ. ಭಗವಂತ ವರ್ತನೆ ಸ್ವೇಚ್ಛೆಯಿಂದ ಮಾಡುವ ಹಾಗೆ ಲಕ್ಷ್ಮಿಯಾಗಲಿ ಬ್ರಹ್ಮಾದಿ ಇತರ ದೇವತೆಗಳಾಗಲಿ ಸ್ವೇಚ್ಛೆಯಿಂದ ಅವರು ವರ್ತನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರಿಗೆ ಭಗವಂತನ ಅನುಗ್ರಹ ಆಗಿದೆ ಅವರಿಗೆ ಲಕ್ಷ್ಮೀ ನಾನು ಅನುಗ್ರಹ ಮಾಡೋಲ್ಲ ಅಂತ ಹೇಳುವ ಹಾಗೆ ಇಲ್ಲ. ಲಕ್ಷ್ಮಿಯ ಒಳಗೂ ನಾನೇ ಇರ್ತೀನಿ ಅಂತಾನೆ. ಎಲ್ಲರ ಒಳಗೆ ತಾನಿಪ್ಪ ಮಯಾ ತತಮಿದಂ ಹಿಂದೆ ಹೇಳಿದಾನೆ, ಎಲ್ಲ ಕಡೆ ಎಲ್ಲದರ ಒಳಗೆ ನಾನಿದ್ದೇನೆ ಅಂತ. ಹಾಗಾಗಿ ಲಕ್ಷ್ಮಿಯ ಉಪಾಸನೆಗಿಂತಲೂ ನನ್ನ ಉಪಾಸನೆ ಸರ್ವೋತ್ಕೃಷ್ಟವಾದದ್ದು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಹ ಅನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ಅರ್ಜುನ, ಭಕ್ತರಾದವರು, ನನ್ನನ್ನು ಭಾವಿಸಿದವರು ಎಲ್ಲ ಕರ್ಮಗಳನ್ನು ನನ್ನಲ್ಲಿ ಅರ್ಪಣೆ ಮಾಡಿ ನನ್ನನ್ನೇ ಸರ್ವೋತ್ತಮ ಅಂತ ಉಪಾಸನೆ ಮಾಡ್ತಿರ್ತಾರೆ, ನನ್ನಲ್ಲಿಯೇ ಮನಸ್ಸನ್ನು ಇಟ್ಟಿರ್ತಾರೆ. ಅವರು ಮಾತ್ರ ಈ ತೇಷಾಂ ಸಮುದ್ಧರ್ತ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಮೃತ್ಯುರೂಪವಾದ ಈ ಸಂಸಾರ ಸಾಗರದಿಂದ ನಾನು ಅವರನ್ನು ಶೀಘ್ರವಾಗಿ ದಾಟಿಸ್ತೇನೆ. ನಾನು ಮಾತ್ರ, ನಂಗೆ ಮಾತ್ರ ಇದು ಸಾಧ್ಯ.
ಆದ್ದರಿಂದ ಮಯ್ಯೇ ಮನ ಆದತ್ಸ ಮಯಿ ಬುದ್ಧಿಂ ನಿವೇಶಯ ನಿವಶಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯ. ಅದರಿಂದ ನೀನು ಏನೇ ಕರ್ಮ ಮಾಡುವಾಗ ಏನಾಗುತ್ತೋ ಏನು ಬಿಡುತ್ತೋ ಈ ಸಂಶಯ, ನನಗೆ ಮಾನ ಆಗ್ಬೋದೋ ಅಪಮಾನವೋ ಜಯವೋ ಅಪಜಯವೋ ಇದೆಲ್ಲ ಬಿಡು, ಏನು ನೀ ಅದಿಟ್ಕೊಳ್ಬೇಡ, ನನ್ನಲ್ಲಿ ಬುದ್ಧಿ ಇಡು. ಇದಕ್ಕೂ ಇನ್ನೂ ಹೆಚ್ಚಿನ ಜ್ಞಾನ ನೀನು ಸಂಪಾದನೆ ಮಾಡಬಹುದು. ಆಮೇಲೆ ನನ್ನ ಮನೆಯಲ್ಲೇ ನೀನು ವಾಸ ಮಾಡ್ತೀಯ, ಯಾವ ಸಂಶಯ ಇಲ್ಲ. ಅಥ ಚಿತ್ತಂ ಸಮಾದಾತುಂ ನ ಶಕ್ನೋಸಿ ಮಯಿ ಸ್ಥಿತಂ ಅಭ್ಯಾಸಯೋಗೇನ ತಥೋ ಮಾಮಿಚ್ಛಾಪ್ತು ಧನಂಜಯ. ಅರ್ಜುನ, ಅದಕ್ಕೆ ದೊಡ್ಡ ಉಪಾಯ, ನನ್ನನ್ನು ಹೊಂದುವ ದೊಡ್ಡ ಉಪಾಯ ಅಂದರೆ ಯಾವಾಗಲೂ ಮನಸ್ಸು ದೇವರಲ್ಲಿ ಇರಬೇಕಂತೆ. ಆಚಾರ್ಯರು ಜಗತ್ತಿನ ಎಲ್ಲ ಸಜ್ಜನರಿಗೆ ಕೊಟ್ಟ ದಿವ್ಯ ಸಂದೇಶ, ತದಲಂ ಬಹುಲೋಕ ವಿಚಿಂತನೆಯ ಪ್ರವಣಂ ಕುರು ಮಾನಸಮೀಶ ಪದೇ. ತದಲಂ, ಅಲಂ ಅಂದರೆ ಸಾಕು. 60-70 ವರ್ಷ ಜೀವನದಲ್ಲಿ ಏನೆಲ್ಲ ಮಾಡಿದ್ದೀರಿ, ಯಾವಾಗಲಾರು ಒಂದು ಸತಿ ನೀವೇ ಸಾಕು ಅಂತ ಅಂದ್ಕೊಂಡ್ರೆ ಸಾಕು, ಇಲ್ಲದೆ ಸಾಕುನೇ ಇಲ್ಲ ರೀ ಜೀವನದಲ್ಲಿ. ಬರೀ ಬೇಕು ಬೇಕು ಬೇಕು. ಯಾರಿಗೆ ಬೇಕುಗಳು ಇವೆ ಅವರಿಗೆ ಭಗವಂತ ಬೇಕಾಗೋಲ್ಲ. ಜೀವನದಲ್ಲಿ ಬೇಕುಗಳು ಸಾಕಾದಾಗ ಮಾತ್ರ ಭಗವಂತ ಬೇಕಾಗ್ತಾನೆ. ಮಧ್ವಾಚಾರ್ಯರಂತಾರೆ, ತದಲಂ ಲೋಕವಿಚಿಂತನೆಯ ಬಹುಲೋಕ ವಿಚಿಂತನೆಯ ತದಲಂ. ಲೋಕವಾರ್ತೆಯನ್ನು ಬಿಡಿ, ಮನೆ, ಮಡದಿ, ಮಕ್ಕಳು, ಮನಿ, ವ್ಯವಹಾರ ಇದೆಲ್ಲ ನೀವಾಗ ನೀವೇ ಸ್ವಲ್ಪ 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 ಕಟ್ ಮಾಡ್ಕೊಳ್ಳಿ. ಇಲ್ಲದೇ ಇದ್ರೆ ಕಡೆ ಉಸಿರಿರೋವರೆಗೂ ಇದೆಲ್ಲ ಕಂಟಿನ್ಯೂ ಆಗೋದೇ. ದೇವರ ಬಗ್ಗೆ ಸ್ವಲ್ಪ ವಿಚಾರ ಮಾಡಲಿಕ್ಕೆ ಶುರು ಮಾಡಿ, ದೇವರ ಚಿಂತನೆ ಶುರು ಮಾಡಿ.